ವೀಕ್ಷಕರೇ, ಇವತ್ತು ನಾವು ಹೆಸರಾಂತ ಶಿವಗಂಗೆ ಬೆಟ್ಟದಲ್ಲ ಬೆಟ್ಟದ ತಪ್ಪಲ್ನಲ್ಲಿರ್ತಕ್ಕಂಥ ಓಂಕಾರ್ ಗೋಶಾಲೆ, ಈ ಒಂದು ಗೋಶಾಲೆಗೆ ನೀರಿನ ಕೊರತೆ ಆಗ್ಬಿಟ್ಟಿದೆ. ಬೋರ್ವೆಲ್ಲಿ ನೀರು ಕಡಿಮೆ ಆಗಿದೆ, ಗೋವುಗಳಿಗೆ ಮೇವು ಬೆಳೆಯೋದಕ್ಕೆ ನೀರಿನ ಕೊರತೆ ಆಗಿದೆ. ನೀವು ಬಂದು ಈ ಒಂದು ಬೋರ್ವೆಲ್ನ ರೀಚಾರ್ಜ್ ಮಾಡಿಕೊಡಿ ಅಂತೇಳಿ ಕೇಳ್ಕೊಂಡಿದ್ರು. ನಾವು ಕೂಡ ಇವತ್ತು ಬಂದಿದ್ದೀವಿ. ಬನ್ನಿ. ಆದರೆ ಅವರು ಅವರಿಗೆ ಅದ್ರ ಬಗ್ಗೆ ಅರಿವಿಲ್ಲದೆ ದೊಡ್ಡದಾಗಿ ಹೊಂಡವನ್ನು ತೆಗೆದ್ಬಿಟ್ಟಿದ್ದಾರೆ. ಯಾವ ರೀತಿಯಲ್ಲಿ ಈ ಒಂದು ಬೋರ್ವೆಲ್ನ ರೀಚಾರ್ಜ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಿಮಗೆ ತೋರಿಸ್ಕೊಡ್ತೀವಿ. ದಯಮಾಡಿ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತೀರೋ ಅವರು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ನಮ್ಮ ರೈತ ಪರ ಕಾಳಜಿಯನ್ನು ಬೆಂಬಲಿಸಿ ಅಂತ ಕೇಳ್ಕೊಳ್ತೀನಿ. ಆನ್ ಮಾಡಿ ಸರ್, ತಮ್ಮ ಹೆಸರು ಹೇಳಿ ಸರ್.
ನಮಸ್ಕಾರ, ನನ್ನ ಹೆಸರು ಕಾರ್ತಿಕ್ ಅಂತ. ಶ್ರೀ ಓಂಕಾರ ಗೋಶಾಲೆ, ಮೇಲನಗವಿ ಮಠ, ಶಿವಗಂಗೆ ಕ್ಷೇತ್ರ. ಈ ಒಂದು ಕ್ಷೇತ್ರದಲ್ಲಿ ಆ, ಒಂದು ಶ್ರೀ ಓಂಕಾರ ಗೋಶಾಲೆಯನ್ನು ಒಂದು ಗೋಶಾಲೆಯನ್ನು ನಾವು ಇಲ್ಲಿ ಆ, ಮಾಡಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮಲ್ಲಿ ಸುಮಾರು ಒಂದು ನೂರ ನಲವತ್ತಕ್ಕಿಂತ ಹೆಚ್ಚು ಗೋವುಗಳು ಇವಲ್ಲಿ ಈಗ ನಮ್ಮಲ್ಲಿದೆ. ಸೊ ತಮಗೆ ಗೊತ್ತಿರುತ್ತೆ, ರೈತರಿಗೆ ಒಂದು ಮಳೆಯ ಒಂದು ತುಂಬ ಕೊರತೆ ಇರುತ್ತೆ. ಮಳೆ ಇರುತ್ತೆ, ಬಟ್ ಅದನ್ನು ನೀರನ್ನು ಯಾವ ರೀತಿ ಹಿಂಗಿಸ್ಕೋಬೇಕು ಅನ್ನೋ ಒಂದು ದೃಷ್ಟಿಯಿಂದ, ಸೊ ಅಂತರ್ಜಲವನ್ನು ಯಾವ ರೀತಿ ಮರುಪ ಬಳಕೆ ಮಾಡ್ಕೋಬೇಕು ಅಂದರೆ ಬೋರ್ ರೀಚಾರ್ಜ್ ಈ ರೀತಿ ಮಾಡ್ಕೋಬೇಕು ಅಂತ ಹೇಳಿದಾಗ ನಾವು ಯೂಟ್ಯೂಬಲ್ಲೆಲ್ಲ ಸಾಕಷ್ಟು ಸರ್ಚ್ ಮಾಡ್ತಾ ಇದ್ದಾಗ ರಮೇಶ್ ಗೌಡರು ಶಿವಮೊಗ್ಗ ಅವರು ಅವರ ವಿಡಿಯೋಗಳನ್ನೆಲ್ಲ ನೋಡ್ತಾ ಇದ್ವಿ. ಅವರು ರೈತರ ಪರವಾಗಿ ಸಾಕಷ್ಟು ಬೋರ್ಗಳನ್ನ ರೀಚಾರ್ಜ್ ಮಾಡಿದ್ದಾರೆ ಈಗಾಗಲೇ. ಆ ಒಂದು ದೃಷ್ಟಿಯಿಂದ ನೋಡ್ತಾ ಇರ್ಬೇಕಾದ್ರೆ ನಮಗೂ ಯಾವುದೋ ಒಂದು ರೀತಿಯಲ್ಲಿ ನೀರನ್ನು, ಯಾಕಂದರೆ ಕಳೆದ ಬಾರಿ ಆ, ದನಗಳಿಗೆ ಸಾಕಷ್ಟು ನೀರಿನ ಅಭಾವ ಇತ್ತು. ಆ ಒಂದು ದೃಷ್ಟಿಯಿಂದ ಇರೋಂಥ ಒಂದು ತಾವು ನೋಡ್ತಾ ಇರ್ಬೋದು ಈ ಬೋರು, ಆ ಬೋರನ್ನು ಮತ್ತೆ ನಾವು ರೀಚಾರ್ಜ್ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಕಾನ್ಸೆಪ್ಟನ್ನು ಅಳವಡಿಸ್ಕೊಂಡು ನಮ್ಮ ಗೋಶಾಲೆಯಲ್ಲೂ, ಯಾಕಂದರೆ ಸಾಕಷ್ಟು ಯಥೇಚ್ಛವಾಗಿ ಮಳೆ ಬರುತ್ತೆ, ಅದನ್ನು ಸರಿಯಾದ ರೀತಿಯಲ್ಲಿ ಭೂಮಿಯಲ್ಲಿ ಹಿಂಗುವಂಥ ವ್ಯವಸ್ಥೆಯನ್ನು ಮಾಡಬೇಕಂತ ಹೇಳಿದ್ರೆ ನೀರಿನ ಮರುಬಳಕೆ ಮಾಡ್ಕೋಬೇಕು. ಅಂದರೆ ನೀರು ಮತ್ತೆ ರೀಚಾರ್ಜ್ ಮಾಡಬೇಕಾಗುತ್ತೆ. ಅದು ಬಾವಿ ಆಗಿರ್ಬೋದು, ಹೊಂಡ ಆಗಿರ್ಬೋದು, ಮತ್ತು ಅಂತರ್ಜಲ ಆಗಿರ್ಬೋದು, ಅಂದರೆ ಕೊಳವೆ ಬಾವಿ ಇರ್ಬೋದು. ಈ ಒಂದು ದೃಷ್ಟಿಯಿಂದ ನಾವು ಇವತ್ತು ಈ ಒಂದು ಕಾರ್ಯನ ನಿರ್ಮಾಣ ಮಾ- ಮಾಡ್ತಾ ಇದ್ದೀವಿ. ಹಾಗಾಗಿ ಅವ್ರನ್ನೂ ನಾವು ಫೋನ್ ಕರೆ ಮಾಡೋದಕ್ಕೆ ಕರೆದಾಗ ಖಂಡಿತ ಬಂದು ಅವರು, ನಾವು ಇಲ್ಲಿ ಗುಂಡಿನ ತೋಡಿದ್ದು ನಮಗೆ ಒಂದು ಹತ್ತಡಿ ಬೋರಿನ ಒಂದು ಸುತ್ತಮುತ್ತ ಒಂದು ಸುತ್ತಳತೆ ಒಂದು ಹತ್ತಡಿ ಬೇಕಾಗಿತ್ತು. ಈಗ ನಮ್ಗೆ ಸ್ವಲ್ಪ ಅರಿವಿಲ್ಲದೆ ಒಂದು ಇಪ್ಪತ್ತಡಿನ ಕೊರೆಸ್ಬಿಟ್ಟಿದ್ದೀವಿ. ಅಂದರೆ ಸುಮಾರು ಹತ್ತತ್ತಡಿ, ಹಾಗಾಗಿ ಜಾಸ್ತಿ ಇದೆ. ಆ ಒಂದು ನಿಟ್ಟಿನಲ್ಲಿ ಅವರು ಸಲಹೆ ಕೇಳಿದಾಗ ಇಲ್ಲಿ ಬಂದು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಒಂದು ಗೋವುಗಳಿಗೆ ಒಂದು ಹೆಚ್ಚಿಗೆ ನಿಮ್ಮ ಪ್ರಕೃತಿ ದತ್ತವಾಗಿ ಬರ್ತಕ್ಕಂಥ ಮಳೆ ನೀರನ್ನು ಯಾವ ರೀತಿ ನಾವು ಶೇಖರಣೆ ಮಾಡಬೇಕು, ಅದನ್ನು ಮತ್ತೆ ಮರುಬಳಕೆ ಮಾಡಬೇಕು. ಈ ಒಂದು ದೃಷ್ಟಿಯಲ್ಲಿ ರೈತರು ಎಲ್ಲರೂ ಅಷ್ಟೇ ತಮ್ಮ ತಮ್ಮ ಜಮೀನುಗಳಲ್ಲಿ ಬಿದ್ದಂಥ ಮಳೆ ನೀರನ್ನು ಯಾವ ರೀತಿ ಸರಿಯಾದ ರೀತಿ ನಾವು ಮರುಬಳಕೆ ಮಾಡ್ಕೊಳ್ಳೋ ಒಂದು ದೃಷ್ಟಿಯಿಂದ ಈ ರೀತಿ ಅಂತರ್ಜಲ ಮತ್ತು ನೀರನ್ನು ನಾವು ರೀಚಾರ್ಜ್ ಮಾಡ್ಕೋಬೇಕು ಅನ್ನೋ ಒಂದು ದೃಷ್ಟಿಯಿಂದ ತಮಗೆಲ್ಲ ಒಂದು ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಬಟ್ ಇದರಲ್ಲಿ ಪ ಇಲ್ಲಿ ಪವರ್ ಯೂಸ್ ಮಾಡೋಕ್ಕಾಗಲ್ವ ಇಲ್ಲಿ?
ಕೇಸಿಂಗ್ ಪೈಪಿಗೆ ರಂಧ್ರವನ್ನು ಹಾಕ್ತಕ್ಕಂಥದ್ದು ಭಾಳ ಮುಖ್ಯ ಬೋರ್ವೆಲ್ ರೀಚಾರ್ಜ್ಗೆ. ಆ ರಂಧ್ರವನ್ನು ಹಾಕ್ತಕ್ಕಂಥ ಕೆಲಸವನ್ನು ನಮ್ಮ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಅಕ್ವಾ ಮೆಸ್ಸನ್ನು ಎರಡು ಸುತ್ತು ಸುತ್ತಿದ ನಂತರ ನೈಲಾನ್ ಮೆಸ್ಸನ್ನು, ಅಕ್ವಾ ಮೆಸ್ಸಿನ ನಂತರ ನೈಲಾನ್ ಮೆಸ್ಸನ್ನು ಗಟ್ಟಿಯಾಗಿ ಎರಡು ಸುತ್ತು ಸುತ್ತಿ ನೈಲಾನ್ ಹಗ್ಗದಿಂದ ಬಿಗಿಯಾಗಿ ಕಟ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹೊರಗಡೆ ಸ್ವಲ್ಪ ಬಿಟ್ಟಿದ್ದೆ ಇದು ಹಗ್ಗ ಎಳೆ ಅಂದಾಗ ಎಳ್ಕ. ಹ್ಞೂ, ಎಳ್ಕ ಈಗ.
ಇದನ್ನು ಎಲ್ಲೂ ಸುಕ್ಕಬಾರ್ದೇ ರೀತಿಯಲ್ಲಿ ಬಿಗಿಯಾಗಿ ಕಟ್ಟೋದು ಭಾಳ ಮುಖ್ಯ ಆಗಿದೆ.
ಎಳ್ಕ ನೀನು. ಹ್ಞೂ, ಹೊರಡೆ.
ಗೋಶಾಲೆಯ ಟ್ರಸ್ಟಿಯಾದಂಥ ಕಾರ್ತಿಕ್ ಅವರು ಅವರು ಕೂಡ ಡ್ರಿಲ್ಲಿಂಗ್ ಮಿಷಿನ್ ಹಿಡಿದು ರಂಧ್ರವನ್ನು ಹಾಕ್ತಿದ್ದಾರೆ. ಪ್ರತಿಯೊಬ್ಬರು ಕೂಡ ಈ ಕೆಲಸವನ್ನು ಕಲಿಬೇಕು. ಪ್ರತಿಯೊಬ್ಬ ಬೋರ್ವೆಲ್ ಬಳಸೋರು ಕೂಡ ಇದನ್ನು ಕಲಿತ್ರೆ ಹೆಚ್ಚು ಹೆಚ್ಚು ಬೋರ್ವೆಲ್ ರೀಚಾರ್ಜ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಕಾರ್ತಿಕ್ ಅವರು ಈಗ ಆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಆಯ್ತು ಇದು.
ಅಕ್ವಾ ಮೆಸ್ಸನ್ನು ಸುತ್ತಿದ ನಂತರ ಎಚ್ ಡಿ ಬಿ ನೆಟ್ಟನ್ನು ಬಿಗಿಯಾಗಿ ಸುತ್ತಿ ಈ ಎರಡು ಮೆಸ್ಗಳನ್ನ, ಅಕ್ವಾ ಮೆಸ್ಸು, ನೈಲಾನ್ ಮೆಸ್ಸು, ಈ ಎರಡು ಮೆಸ್ಸುಗಳ ಸುರಕ್ಷತೆಗಾಗಿ ಎಚ್ ಡಿ ಬಿ ನೆಟ್ಟನ್ನು ಸುತ್ತಿ ಬಿಗಿಯಾಗಿ ಕಟ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ತಡಣ ಹಿಡ್ಕತ್ನ ಹಗ್ಗ ಕಟ್ಕೊಂತ. ತಡೆ ತಡೆ, ಒಂದು ನಿಮಿಷ. ಹಿಡ್ಕಣ, ಸುಟ್ಟಕೋಬೇಡಣ.
ತಡಿ.
ಹಾಂ.
ಹಾಂ, ಎಳ್ಕ ಫುಲ್ಲು.
ಹಾಂ.
ಕೇಸಿಂಗ್ ಪೈಪಿಗೆ ರಂಧ್ರವನ್ನು ಹಾಕಿದ ನಂತರ aqua mesh, nylon mesh, H D P ನೆಟ್ಟನ್ನು ಸುತ್ತಿ ನಂತರ ಬೋರ್ಡ್ರಸನ್ನು ಈ ರೀತಿಯಲ್ಲಿ ಜೋಡಣೆ ಮಾಡಬೇಕಾದ. ಬೋರ್ಡ್ರಸ್ ಹಾಕೋದು ಅಂದರೆ ತಂದು ಟ್ರ್ಯಾಕ್ಟ್ರಲ್ಲಿ ಸುರಿಯೋದಲ್ಲ, ಈ ರೀತಿಯಲ್ಲಿ ಸಂದುಗಳಿರಬೇಕು. ಆ ಸಂದುಗಳಲ್ಲಿ ನೀರು ಸುಲಭವಾಗಿ ಬಸ್ದು ಹೋಗಬೇಕು. ಆ ರೀತಿಯಲ್ಲಿ ಮಾಡಿದ್ರೆ ಮಾತ್ರ ಉಪಯೋಗ ಆಗುತ್ತೆ. ಬೋರ್ಡ್ರಸ್ಸಲ್ಲಿ ಸಣ್ಣ ಕಲ್ಲು, ದೊಡ್ಡ ಕಲ್ಲು ಎಲ್ಲ ಒಟ್ಟಿಗೆ ಸುರಿದ್ಬಿಟ್ರೆ ಅದು ಜಾಮ್ ಆಗಿಬಿಡುತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಈ ರೀತಿಯಲ್ಲಿ ಸಂಧಿಗಳನ್ನು ಮಾಡಬೇಕು. ಈ ಸಂಧಿಗಳನ್ನು ಮಾಡಿದಾಗ ಏನಾಗುತ್ತೆ ಅಂದರೆ ಇದರಲ್ಲಿ ನೀರು ಸರಾಗವಾಗಿ ಹರಿಯುತ್ತೆ. ನೀರು ಸರಾಗವಾಗಿ ಹರಿದಾಗ ಆ ನೀರು ಈ ಕೇಸಿಂಗ್ ಪೈಪ್ ಮೂಲಕ ಬಸ್ದು ಅಂತರ್ಜಲವನ್ನು ಸೇರಿ ನೀರು ಅಭಿವೃದ್ಧಿ ಆಗುತ್ತೆ.
नहीं तो मारा
ಮೂರು ನಾಲ್ಕು ಇನ್ನೂ ಐದು.
ಸುಮಾರು ನಾಲ್ಕು ಅಡಿಗಳಷ್ಟು ಬೋರ್ಡ್ರಸನ್ನು ಭರ್ತಿ ಮಾಡಿದ್ದಾರೆ.
ಸೈಡ್ ಬಾ, ಎಲ್ಲ ಬಿಟ್ಟು ಹೊಡ್ದು.